ಕ್ಷಣದಿ ನಂದಳು ಸುರಿವ ಕಂಬನಿಯಿಂದ ಗಲಗಲ ಗರವ ಬಿಡಿಯುತ್ತಾಗ ನಂದಳು.
ನಾನಿದ್ದೇನೆ ನಂದ.
ನಿನಗೆ ಎಂದಿಂದಾಯ್ತು, ನಿನಗೆ ಎಂದಿಂದಾಯ್ತು ಈ ಪರಿ, ಕ್ಷಮಿಸು ಕ್ಷಮಿಸೆನುದ. ನಿನಗೆ ಎನ್ನಿಂದಾಯ್ತು ಈ ಪರಿಯನೆ, ಕ್ಷಮಿಸು ಕ್ಷಮಿಸೆನುದ. ಕ್ಷಮಿಸು ಕ್ಷಮಿಸು ಕ್ಷಮಿ
ನಂದ, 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 ನೋಡಿದ್ದೇನೆ, ಒಂದು ಒಳ್ಳೆಯ ಕಾರ್ಯವನ್ನು ಮಾಡಬೇಕು ಅಂತ ಹೊರಟ್ರೆ ನಮಗಿಂತಹ ದುಸ್ ದುಸ್ಥಿತಿ. ನಿನ್ನ ತಂದೆ ಎಂತ ಕಠೋರ ಹೃದಯದವರಾಗಿ ಬಿಟ್ರೆ, ಇಂತಹ ಶಾಪವನ್ನು ನಮಗೆ ನೀಡಿಬಿಟ್ರಲ್ಲ. ಕಣ್ಣಿದ್ದು ನಾನು ದೃಷ್ಟಿವಿಹೀನನಾದೆ, ನಾಲಿಗೆ ಇದ್ದು ನೀನು ಮೂಕಳಾದೆ. ಇರಲಿ ನಂದ, ಇರಲಿ. ನಿನಗೆ ನಾನು ನಾಲಿಗೆಯಾಗುತ್ತೇನೆ, ನಿನಗೆ ನಾನು ಸ್ವರವಾಗುತ್ತೇನೆ. ಅರ್ಥ ಆಯ್ತು, ನನಗೆ ನೀನು ಕಣ್ಣಾಗು, ನನಗೆ ನೀನು ದೃಷ್ಟಿಯಾಗು. ಹೇಗಾದರೂ ಈ ಬದುಕನ್ನ ಸಾಗಿಸೋಣ ನಂದ. ಬಾ ಬಾ ನಂದ, ಹೋಗೋಣ.
ಎನ್ನುತ್ತ ಕಡು ನೊಂದಾಗ ಈರುವರು ಬಗುಳೆಯ ಮಂದಿರಕ್ಕೆ ನಡೆದರುದಾಗ ಆ ಆ ಸುರಿವ ಕಂಬನಿಯಿಂದ ಮಂದಿರದೆಡೆಗೆ ನಡೆತರುದಿರಲಚ್ಚರಿಗೊಂಡು ಕೇಳಳು, ಏನಮ್ಮ ಕಣ್ಣೀರು ಏನಾಯ್ತು ಈ ಬರಿಯೋ, ಏನಮ್ಮ ಕಣ್ಣೀರು ಏನಾಯ್ತು ಈ ಪರಿಯು, ಮೂಗಿಯಂದದಿ ನಿಂದೆ ಹೇಗೆ, ಮೂಗಿಯಂದದಿ ನಿಂದೆ ಹೇಗೆ, ಶೋಕಕ್ಕೆ ಕಾರಣವ ಏನೆಂದು ಬೇಳು ತಾಯ ತದಾನಂದೋ ಏನಮ್ಮ ಕಣ್ಣೀರು.
ನನ್ನ ನನ್ನ ಮಾನ ಉಳಿಸುವುದಕ್ಕೆ ಬೇಕಾಗಿ ಗುಟ್ಟಾದ ಭವನ ನಿರ್ಮಾಣ ಮಾಡಿ ನನ್ನ ಮಾನವನ್ನ ಕಾಪಾಡಿದಂತ ದೇವರು ನೀನು. ಏನಮ್ಮ ಓಡೋಡಿ ಬರ್ತೀಯ ಸತ್ಯ, ಕಣ್ಣಲ್ಲಿ ಧಾರಾಕಾರವಾಗಿ ನೀರು. ಯಾಕೆ ಮೌನವಾದೆ? ಯಾಕೆ ಮೂಕೆ ಅಂತ ನಿಂತುಕೊಂಡೀಯ? ಏನಾಯ್ತು?
ಯಾರು ಯಾರು ಬಹುಳ ಮಾತೆಯ?
ಅನಕ,
ಅಮ್ಮ, ನಾನೇ ಅಮ್ಮ.
ಏನು ಅವಸ್ಥೆ ಇದು? ಏನಾಯ್ತು? ಯಾರಿಂದ ಏನಾಯ್ತು ಹೇಳಿ?
ಮಾತೇ ಅನ್ನಯ ಕರ್ಮ ಕಾಂಡವನು ಮಾದೀನರಿ, ಮಾತೆಯನ್ನಯ ಕರ್ಮ ಕಾಂಡವನು ಮಾದೀನರಿ ತಿಳಿಸದಾದೇನು ತಾಯೇ ಕೇಳು, ಅದ ತಿಳಿಸದಾದೇನು ತಾಯೇ ಕೇಳು. ಆ ಇರುವ ಠಾವನು ಬೇಡದಿರಲೀಗದಾದ,
ಏನು
ಇರುವ ಠಾವನು ಬೇಡದಿರನು ದಾದ. ಕೆರಳಿ ಪರಿಯೊಳಗೆ ಕೊಟ್ಟಿಗನು ಶಾಪ, ಕೆರಳಿ ಈ ಪರಿ ಕೊಟ್ಟಿಗನು ಶಾಪ. ನೆಲವಿಲ್ಲ ಗೈದಿಯನು ಅನಕನಿಗೆ ಈಗ ಕುರುಡನಾಗೆಂದು ಶಪಿಸಿಯನು ಅಮ್ಮ.
ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ, ನಾಲಿಗೆ ಇಲ್ಲ, ಮಾತೆ.
ಅಮ್ಮ, ಅಮ್ಮ, ಬಹುಳ ತಾಯಿ ಹೇಗಮ್ಮ ಮಾತಾಡ್ತಾಳೆ?
ಅಯ್ಯೋ ಅಯ್ಯೋ ಅಯ್ಯೋ,
ಅವಳು ಅವಳು ಹೇಗಮ್ಮ ಮಾತನಾಡ್ತಾಳೆ?
ಏನು ಅಲಕ, ಯಾರಿಂದ ಹೀಗಾಯ್ತು? ಏನಾಯ್ತು ನಿಮ್ಗೆ? ಹೇಳಿ ಹೇಳಿ, ನೀನಾದ್ರೂ ಹೇಳು ತಮ್ಮಯ್ಯ.
ಯಾವುದೋ ದುಷ್ಟ ಕಾರ್ಯವನ್ನ ಮಾಡಿ ಈ ಪರಿಸ್ಥಿತಿ ನಮಗೆ ಎದುರಾಗಿದ್ದಿದ್ರೆ ಖಂಡಿತ ನೋವನ್ನ ಪಡ್ತಾ ಇರಲಿಲ್ಲ ತಾಯಿ. ಒಳ್ಳೆಯ ಕಾರ್ಯವನ್ನ ಮಾಡಬೇಕು, ಇನ್ನೊಬ್ಬರಿಗೆ ಸಹಾಯವನ್ನ ಮಾಡಬೇಕು ಎಂಬ ಕಾರಣಕ್ಕಾಗಿ ಹೊರಟು ಇಂತಹ ಬವಣೆಗೆ ಒಳಗಾಗಿ ಬಿಟ್ಟೆವಮ್ಮ. ನಿಮ್ಮನ್ನ ರಕ್ಷಿಸಬೇಕು ಎಂಬ ಕಾರಣಕ್ಕಾಗಿ ಇದೇ ನಂದ ಆ ಹೊತ್ತು ಬಂದು ನನ್ನಲ್ಲಿ ಹೇಳಿಕೊಂಡಳು.
ಹೌದು.
ನಿಮಗಾಗಿ ಭವನವನ್ನು ಸಿದ್ಧಪಡಿಸಿದವ ನಾನು.
ಹ್ಮ್.
ಆದ್ರೆ ಏನು ಮಾಡೋಣ, ನಮ್ಮ ಅರಸರು ಅವಧಿ ಮುಗಿಯಿತು ಎಂಬ ಕಾರಣಕ್ಕಾಗಿ ನಿಮ್ಮನ್ನ ಕೂಡುವಂತಹ ಬಯಕೆಯಿಂದ ನಿಮ್ಮನ್ನ ಹುಡುಕಿದ್ರಂತೆ.
ಏನು? ಹ್ಮ್. ಹ್ಮ್.
ಎಷ್ಟೇ ಹುಡುಕಿದ್ರು ನಿಮ್ಮ ಸುಳಿವನ್ನ ಕಾಣದೆ ಕೊನೆಗೆ ಈ ನಂದಳಲ್ಲಿ ನಿಮ್ಮ ಇರುವಿಕೆ ಎಲ್ಲಿ ಅಂತ ಕೇಳಿದಾಗ ಯಾವ ಕಾರಣಕ್ಕೂ ನಿಮ್ಮ ಮರ್ಯಾದೆಯನ್ನು ಹೋಗುವುದಕ್ಕೆ ಬಿಡಬಾರದು, ನಿಮಗೆ ಯಾವ ಸಂಕಷ್ಟವೂ ಬರಬಾರದು ಎನ್ನುವ ಕಾರಣಕ್ಕೆ ಅವರಲ್ಲಿ ಸತ್ಯವನ್ನ ಆಡದೆ ಉಳಿದಳು. ಸತ್ಯವನ್ನ ಆಡಲಿಲ್ಲ ಎಂಬ ಕಾರಣಕ್ಕಾಗಿ ಕುಪಿತಗೊಂಡಂತಹ ಅರಸರು ಹಿಂದು ಮುಂದೆ ವಿಚಾರಿಸದೆ, ತನ್ನ ಮಗಳೆಂಬ ಮಮಕಾರವನ್ನು ತೋರಿಸದೆ ಇವಳು ಮೂಕಿಯಾಗಲಿ ಎಂಬ ಹಾಗೆ ಶಪಿಸಿ ಬಿಟ್ಟು ಶಪಿಸಿ.
ಹ. ಹ. ಹ್ಮ್. ಕಂದ, ಕಂದ,
ಆ ಕೇಳಿ ಬೌಳೆಯುದಾಳಿ ದುಗುಡವ ಪೇರಳಾಕೆಗೆ ಎನ್ನದ ಇನ್ನೀ ಬರಿಯ ಕಷ್ಟಗಳು ಒದಗಿದೆ ಹರಿಯೇ. ಎನ್ನದ ಇನ್ನೀ ಬರಿಯ ಕಷ್ಟಗಳು ಒದಗಿದೆ ಹರಿಯೇ.
ಕಷ್ಟ.
ಆ ಆ
ನಂದಳಿಗೆ ತಂದೆಯೇ ಕೊಟ್ಟ ಶಾಪ ಮೂಕಿಯಾಗ್ಲಿ ಅಂತ ನಿನಗೆ ಯಾವ ಅವಸ್ಥೆಯೋ?
ನನ್ನ ಕಣ್ಣ ಮುಂದೆಯೇ ಈ ಎಲ್ಲ ಕಾರ್ಯಗಳು ಆಗುವುದನ್ನ ಕಂಡು ಹೇಗಪ್ಪ ನಾನು ಸಹಿಸಲಿ? ನನ್ನ ಸ್ನೇಹಿತೆ, ಇನ್ನೊಬ್ಬರ ಒಳ್ಳೆಯದಕ್ಕಾಗಿ ಶ್ರಮಿಸುವಂತ ನನ್ನ ಗೆಳತಿಗೆ ಈ ಪರಿಸ್ಥಿತಿಯನ್ನ ಕಂಡು ನನ್ನಿಂದ ಸಹಿಸುವುದಕ್ಕಾಗಲಿಲ್ಲ. ನೇರವಾಗಿ ಮಹಾರಾಜರಿದ್ದಲ್ಲಿ ಸಾಗಿದೆ.
ಹ.
ಶಾಪಕ್ಕೆ ಪ್ರತಿ ಶಾಪವನ್ನ ನೀಡಿ ಅವಳನ್ನ ರಕ್ಷಿಸಬೇಕು ಅಂತ ಗೋಗರೆದೆ ತಾಯಿ, ಗೋಗರೆದೆ.
ಆವಾಗ
ಏನು ಮಾಡೋಣ, ಮೊದಲೇ ಸಿಟ್ಟಿನ ರಭಸದಲ್ಲಿರುವಂತಹ ನಮ್ಮ ಮಹಾರಾಜರು ನನ್ನ ಮಾತನ್ನ ಕೇಳಿ ಸಹಿಸಿಕೊಳ್ಳುವಂತಹ ಆ ಸಂದರ್ಭದಲ್ಲಿ ಇರಲಿಲ್ಲ ತಾಯಿ. ನನ್ನ ಮಾತುಗಳನ್ನ ಕೇಳಿ ಇನ್ನಷ್ಟು ಸಿಟ್ಟಿಗೊಳಗಾದಂತಹ ಮಹಾರಾಜರು ನಾನೊಬ್ಬ ದೃಷ್ಟಿ ವಿಹೀನನಾಗಲಿ ಅಂತ
ಅಯ್ಯೋ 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 ಅಯ್ಯೋ
ಎಲ್ಲಿದ್ದೀರಿ ನೀವು ನೋಯಬೇಡಿ ಅಮ್ಮ, ಎಲ್ಲಿದ್ದೀರಿ?
ಕ್ಷಮಿಸ್ಬಿಡು, ಕ್ಷಮಿಸ್ಬಿಡು. ನನ್ನಿಂದಾಗಿ ಇಷ್ಟೆಲ್ಲ ಆಯ್ತು ತಾನೆ. ಅಯ್ಯೋ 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 ಅಯ್ಯೋ.
ಇಲ್ಲ ತಾಯಿ, ನೋಯಬೇಡಿ ಅಮ್ಮ.
ಯಾಕಮ್ಮ ಬೈತಿ?
ಬದುಕಿನಲ್ಲಿ ಅರ್ಧವನ್ನ ಕಳೆದವಳು ನಾನು. ನನ್ನ ಮಾನವೋ ಪ್ರಾಣವೋ ಹೋಗುತ್ತಿದ್ದರೆ ಯಾರಿಗೂ ನಷ್ಟ ಇಲ್ಲವಾಗಿತ್ತಮ್ಮ. ನನ್ನ ಮಾನ ಕಾಪಾಡುವುದಕ್ಕೆ ಬೇಕಾಗಿ ನಿಮ್ಮ ಬದುಕನ್ನೇ ನೀವು ಹೋಮಿಸಿಕೊಂಡ್ರಲ್ಲ. ಅಯ್ಯೋ ಅಯ್ಯೋ.
ಇಲ್ಲ ತಾಯಿ, ಹಾಗಾಡಬೇಡಿ. ಏನೂ ಆಗ್ಲಿಲ್ಲಮ್ಮ. ಯಾವುದೋ ಕೆಟ್ಟ ಕಾರ್ಯವನ್ನ ಮಾಡಿ ಇಂತಹ ಶಿಕ್ಷೆಗೊಳಗಾದವರಲ್ಲ. ನಮಗೊಂದು ನೆಮ್ಮದಿ ಇದೆ, ನಮಗೊಂದು ತೃಪ್ತಿ ಇದೆ ತಾಯಿ. ನಿಮ್ಮ ಒಳಿತಿಗಾಗಿ ನಾವು ಇಂಥ ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದೇವೆ. ಇದರಿಂದ ಯಾವ ತೊಂದರೆಯೂ ಕಷ್ಟವೂ ನಮಗಿಲ್ಲ. ಈ ಕಷ್ಟದಲ್ಲಿಯೂ ನಾವು ಸುಖವನ್ನೇ ಪಡ್ತಾ ಇದ್ದೇವೆ, ತೃಪ್ತಿಯನ್ನೇ ಅನುಭವಿಸ್ತಾ ಇದ್ದೇವೆ ತಾಯಿ.
ನಂದ ಅಲಕ,
ಅಮ್ಮ,
ನೀವಿನ್ನೆಲ್ಲೂ ಹೋಗೋದು ಬೇಡ. ನಿಮ್ಮೊಂದಿಗೆ ನಾನಿರ್ತೇನೆ ಅಲ್ಲ, ನನ್ನೊಂದಿಗೆ ನೀವಿರಿ. ಆ ಶ್ರೀಹರಿಯನ್ನ ಅನುಕ್ಷಣವೂ ಅನುದಿನವೂ ಧ್ಯಾನ ಮಾಡುತ್ತಾ ಇರಿ.
ಆತು.
ಇಂದಲ್ಲ ನಾಳೆಯಾದರೂ ನಿಮ್ಮ ಪಾಲಿಗೆ ಬೆಳಕಾದೀತು.
ಹಾ, ಆದೀತು.
ರಾತ್ರಿ ಮುಗಿದ ಮೇಲೆ ಬೆಳಗಾಗಲೇಬೇಕು.
ಹೌದು.
ನಿಮ್ಮ ಬದುಕಿನ ರಾತ್ರಿಯ ಕಾಲ ಇದು.
ಹಾ.
ಇಂದಲ್ಲ ನಾಳೆಯಾದರೂ ಸುಖದ ಸೂರ್ಯೋದಯ ಆದೀತು.
ಹ್ಮ್. ಆಗ್ಬಹುದು.
ಭಗವಂತ, ಇವರನ್ನು ರಕ್ಷಿಸು, ರಕ್ಷಿಸು. ಬನ್ನಿ.
ಸುರಿವ ಕಂದನಿಯನ್ನು ತಾವರದೀಶ್ವರನಾಗ ಕಂತೈ. ಆ.